ಹುಬ್ಬಳ್ಳಿಯ ಚನ್ಪೇಟ್ ದಾಳಂಬರಿ ಪೇಟ್ ಸುತ್ತಮುತ್ತಲು ಚರಂಡಿ ನೀರು ಹಾಗೂ ಗಟರ್ ನೀರು ರಾತ್ರೋರಾತ್ರಿ ಹರಿದಾಡುತ್ತದೆ. ಇಲ್ಲಿಯ ಕಾರ್ಪೊರೇಟರ್ ಏನಂತ ಹೇಳ್ತಾ ಇದ್ದಾರೆ ಅಂದರೆ ಎಲ್ಲ ಓಕೆ ಇದೆ, ಯಾವುದೇ ಸಮಸ್ಯೆಗಳಿಲ್ಲ ಅಂತಾರೆ. ಆದರೆ ಇಲ್ಲಿ ಕೊಳಚೆ ನೀರಿನಿಂದ ಯಾವ ಸಮಸ್ಯೆಗಳು ಆಗುತ್ತವೆ ಎಂದು ಯಾರಿಗೂ ಗೊತ್ತಿಲ್ಲ. ಪಾಲಿಕೆ ಸದಸ್ಯರೇ ಇತ್ತ ಗಮನವಿರಲಿ. ಸಂಬಂಧಪಟ್ಟ ಜನರಲ್ ಆಫೀಸರ್ಗಳು ಹಾಗೂ ವಾರ್ಡ್ ಇಂಜಿನಿಯರ್ಗಳು ನಿದ್ದೆಗೆ ಜಾರಿದ್ದಾರೆ ಅಂತ ಅನಿಸ್ತಾ ಇದೆ. ಜನರಲ್ ಆಫೀಸರ್ಗಳು, ಇಂಜಿನಿಯರ್, ಪಾಲಿಕೆ ಸದಸ್ಯರ ಅಭಿವೃದ್ಧಿ ಇಲ್ಲಿ ಶೂನ್ಯವಾಗಿದೆ. ಹಾಗಾಗಿ ಸಂಬಂಧಪಟ್ಟ ಎಲ್ಲ ಸಿಬ್ಬಂದಿಗಳು ಹಾಗೂ ಸಂಬಂಧಪಟ್ಟ ಸದಸ್ಯರು ಕೂಡಲೇ ಎಚ್ಚೆತ್ತುಕೊಂಡು ವಾರ್ಡ್ ಫಂಡನ್ನು ಸರಿಯಾಗಿ ಬಳಸಿಕೊಳ್ಳಿ ಎಂದು ನಮ್ಮ VIJAY9 Kannada ವತಿಯಿಂದ ನೇರ ಎಚ್ಚರಿಕೆ ಗಂಟೆ ನಿಮಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ವಾರ್ಡ್ ಸದಸ್ಯರಿಗೆ. ರುದ್ರೇಶ್ ಗಳಿಯವರೇ, ಇದು ಹುಬ್ಬಳ್ಳಿ ಧಾರವಾಡದ ಒಂದು ವಾರ್ಡಿನ ಸಮಸ್ಯೆಯಲ್ಲ, ಇಂಥವು ಸಮಸ್ಯೆಗಳು ಸುಮಾರು ವಾರ್ಡಿನಲ್ಲಿ ಇವೆ. ತಾವು ಇದನ್ನು ಸರಿಪಡಿಸಬೇಕೆಂದು ಅಲ್ಲಿನ ಜನರು ಒತ್ತಾಯವಾಗಿದೆ. ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ VIJAY9 Kannada. ಧನ್ಯವಾದಗಳು ವೀಕ್ಷಕರೇ.